ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನು ನೀರು ನದಿ ತೀರಕ್ಕೆ ಎಳೆದು ತಂದ, ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು. ಆತ್ಮಜ್ಞಾನ ದೊರೆತರೆ ಬ್ರಹ್ಮಾನಂದವು ದೊರೆಯುವುದು, ಆಗ ಅಂತರಂಗವೇ ಶಿವನ ದೇಗುಲವಾಗುವುದು. ಸಿದ್ಧಾರೂಢರ ಅಮರ ಸಂದೇಶವಿದು, ಶಿವಸಾಕ್ಷಾತ್ಕಾರ ದೊರೆವ ಶುಭ ಆದೇಶವಿದು ಅಂತ ಹೇಳಿ ಸಿದ್ಧಾರೂಢ ಅಪ್ಪನನ್ನು ಕುರಿತು ವಿಶೇಷವಾಗಿ ಇಲ್ಲಿ ಪದ್ಯವನ್ನು ರಚನೆ ಮಾಡಿದರು. ಸಿದ್ಧಾರೂಢರು ಅಂದ್ರೆ ಸಾಕ್ಷಾತ್ ಪರಮೇಶ್ವರರು, ಜಗತ್ತನ್ನು ಉದ್ಧಾರ ಮಾಡಬೇಕಂತ ಹೇಳಿ ಭೂಮಿಗೆ ಇಳಿದು ಬಂದಂಥ ಭಗವಂತ. ಜನನ ಮರಣದ ದುಃಖ ಭವಜೀವಿಗುಂಟೆಂದೇ, ಗುರುಪಾದ ನಂಬಿದರೆ ಭಯವಿಲ್ಲೆಂದೇ, ಮೋಕ್ಷ ಬಂಧನಕ್ಕೆ ಸಿಲುಕಬೇಡೆಂದೇ, ಯೋಗಿ ತ್ಯಾಗಿಗಳಲ್ಲಿ ವಿರಸವು ಬೇಡೆಂದೇ ಅಂತ ಹೇಳಿ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ನಮ್ಮಂಥವ್ರಿಗೆ ಹೇಳಿದಾರೆ. ಏನಂದ್ರೆ, ನೀ ಜನ್ಮವನ್ನೇ ತಾಳಿ ಬಂದೆಲ್ಲ, ನಿನ್ನ ಜೊತೆ ಒಂದು ಸುಖ ಇನ್ನೊಂದು ದುಃಖ ಇವು ಎರಡು ಹುಟ್ಟೆ ಬಂದವು. ಅದಕ್ಕೆ ದುಃಖ ಬಂತು ಅಂಥೇಳಿ ಹೆದರಬೇಡ, ಗುರುಪಾದವನ್ನು ನಂಬು. ಆ ಸದ್ಗುರುನಾಥ ಏನು ಮಾಡ್ತಾನಪ್ಪ ಅಂದ್ರೆ, ನಿನ್ನನ್ನು ಆ ದುಃಖದಿಂದ ಮ್ಯಾಲೆ ಎತ್ತಿ ನಿನ್ನ ನಿಜ ಸ್ವರೂಪವನ್ನು ನಿನಗೆ ತಿಳಿಸಿ ನೀ ಏನಂತ ಹೇಳಿಕಾರ ನಿನಗೆ ತೋರಿಸ್ತಾನೆ. ನೀ ಅಪೇಕ್ಷೆನೂ ಮಾಡಲಾರ್ದಂತಹ ಅಗಣಿತವಾದಂತಹ ಬ್ರಹ್ಮಾನಂದವನ್ನು ನಿನಗೆ ದಯಪಾಲಿಸುತ್ತಾನ. ನೀ ಏನು ಮಾಡಬೇಕಪ್ಪ ಅಂತಂದ್ರೆ ಅವಾಗ ಶರಣಾಗಬೇಕು ಅಷ್ಟೆ. ಸಿದ್ಧಾರೂಢಪ್ಪ ಒಂದು ಮಾತು ಹೇಳಿದ, ಆತ್ಮಜ್ಞಾನವನ್ನು ಗಳಸಪ್ಪ ಅಂಥೇಳಿಕಾರ. ಆವಾಗ ನಿನಗೆ ಬ್ರಹ್ಮಾನಂದ ಸಿಗತೈತಿ. ಆವಾಗ ನಿನ್ನ ಈ ಒಂದು ಶರೀರನ ಪರಮಾತ್ಮನಿರುವಂಥ ಮನೆ ಆಗತೈತಿ.
ಸುತ್ತಿ ಸುತ್ತಿ ಬಂದೊಡಿಲ್ಲ, ಲಕ್ಷಗಂಗೆಯ ಮಿಂದೊಡಿಲ್ಲ, ಮೇರುಗಿರಿಯ ತುತ್ತ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ, ಇಚ್ಚಿಚ್ಚಿಂಗೆ ಹರಿದಾಡುವ ಮನವ, ಅತ್ತಲಿತ್ತ ಹರಿದಾಡುವ ಮನವ, ಚಿತ್ತದೋಳ್ ಏಕಾಗ್ರಗೊಳಿಸಿದೆನಾದೊಡೆ ಬಚ್ಚಬರಿಯ ಬಯಲಾಗಿ ತೋರಿತ್ತು ಗುಹೇಶ್ವರವೆಂಬ ಲಿಂಗವು ಅನ್ನವರ ಹಂಗ. ಆ ದಿವ್ಯವಾದಂತಹ ಶಕ್ತಿ ಕೇವಲ ಬಯಲೈತಿ, ಅದನ್ನು ಅನುಭವಿಸೋದಷ್ಟ. ಅದು ಎಲ್ಲಿ ಹೊರಗಿಲ್ಲ, ನಿನ್ನೊಳಗನ ಐತೆಪ್ಪ. ನಿನ್ನೊಳಗಿದ್ದಂತಹ ಆ ಚೈತನ್ಯವನ್ನು ಅರಿತುಕೊಂಡು ನೀನ ಆ ಚೈತನ್ಯ ಸ್ವರೂಪ ಅಂಥೇಳಿ ದೃಢ ಮಾಡ್ಕೋ ಅಂತ ಹೇಳಿ ಸಿದ್ಧಾರೂಢಪ್ಪಗಳು ಭಾಳ ಸುಂದರವಾಗಿ ಭಕ್ತರಿಗೆ ಉಪದೇಶ ಮಾಡಿದರು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ, ಏನಂದ್ರೆ ಮತಿಗೆ ಮಂಗಳವೀವುದಾವುದು ಉತ್ತಮರ ಸಂಘ ಅಂತ ಹೇಳ್ಕಾರ. ನಿನಗೆ ಮಂಗಳವನ್ನು ಅಂದ್ರೆ ಸುಖವನ್ನು ಉಂಟು ಮಾಡುವಂಥದ್ದು ಯಾವುದಾದ್ರೂ ಜಗತ್ತಿನೊಳಗೆ ಇದ್ರೆ ಅದು ಕೇವಲ ಸತ್ಸಂಗ, ಉತ್ತಮರ ಸಂಘವನ್ನು ಮಾಡಬೇಕು. ಉತ್ತಮರ ಸಂಘವನ್ನು ನೀ ಮಾಡಿದಿಪ್ಪ ಅಂದ್ರೆ ನೀ ಏನಾಗ್ತಿ ಅಂದ್ರೆ ನಿರ್ಮೋಹಿ ಆಗ್ತಿ. ಎದ್ರ ಮೇಲೆ ನಿರ್ಮೋಹಿ ಆಗ್ತಿ? ಏನಿದು ಸಂಸಾರ ಅಂಟಿಕೊಂಡಿಯಲ್ಲ, ಹೆಂಡತಿ, ಮಕ್ಕಳು, ಆಸ್ತಿ, ಅಂತಸ್ತು, ಬಂಗ್ಲೆ, ಗಾಡಿ, ಇವತ್ತರ ಮೇಲಿದ್ದಂತಹ ಮೋಹ ಕಡಿಮೆ ಆಗತೈತಿ. ನಿಸ್ಸಂಗಿ ಆಗಿಬಿಡ್ತಿ ಅಂದ್ರೆ ಅದಕ್ಕೆ ನನಗೆ ಯಾವ ಸಂಬಂಧನ ಇಲ್ಲ ಅಂತ ಹೇಳಿಕರ ನಿರ್ಲಿಪ್ತ ಭಾವ ತುಂಬತೈತಿ. ಅದ ಅಚಲವಾಗಿ ಉಳಿದು ನೀನ ಜೀವನ್ಮುಕ್ತನಾಗತಿ ಅಂತ ಹೇಳಿ ಜಗದ್ಗುರು ಶಂಕರಾಚಾರ್ಯರು ನಮಗೆ ಬಹಳ ಹೇಳಿದಾರೆ. ಸತ್ಸಂಗ ಏನು ಮಾಡಾಕತ್ತೈತಿಪ್ಪ ಅಂದ್ರೆ ನಮ್ಮನ್ನು ಮನುಷ್ಯರಿದ್ದವರನ್ನು ಪರಮಾತ್ಮರು ಅಂಥೇಳಿ ತಿಳಿಸಿಕೊಡಾಕತ್ತೈತಿ. ನಮ್ಮೊಳಗಿದ್ದಂಥ ಅಜ್ಞಾನವನ್ನು ಕಳ್ಯಾಕತ್ತೈತಿ. ಬಹಳ ಸುಂದರವಾಗಿ ಶಾಂಡಿಲ್ಯಾಶ್ರಮದ ಚಂದ್ರಶೇಖರ ಮಹಾಸ್ವಾಮಿಗಳು ಒಂದು ಪ್ರವಚನದೊಳಗೆ ಹೇಳಾಕತ್ತಿದ್ರು. ಅವ್ರ ದರ್ಶನ ನನಗಾಗ್ಯದ, ನನ್ನ ಮೇಲೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡಿದರು. ಎಷ್ಟು ಚಂದ ಹೇಳಿದರು ಅಂತಂದ್ರೆ, ಒಂದು ಸಾರಿ ಗಂಗಾ ನದಿ ಸ್ನಾನಕ್ಕೆ ಹೋಗಿ ಬಂದ್ರಂತ ಎಷ್ಟೋ ಯಾತ್ರಿಕರು. ಆವಾಗ ಗಂಗಾ ನದಿ ಸ್ನಾನ ಮಾಡಿ ಬಂದಂಥ ಯಾತ್ರಿಕರನ್ನ ನೋಡಿದಂಥ ಒಬ್ಬ ಮಹಾತ್ಮರಂದ್ರಂತ, ಇವರು ಇನ್ನೂ ಪಾಪಿಗಳನ್ನು ಅದಾರು ಅಂತಂದ್ರಂತ. ಅಲ್ಲಿದ್ದಂಥ ಜನ ಕೇಳಿದರು, ಗಂಗೆ ಪವಿತ್ರ ಅದಾಳೋ ಇಲ್ಲೋ ಅಂತ ಕೇಳಿದರು. ಏ ಗಂಗೆ ಪೂರ್ಣ ಪವಿತ್ರ ಅದಾಳಪ್ಪ ಅಂದರು. ಮತ್ತು ಇವರು ಹೋಗಿ ಅದ ಗಂಗೆ ಒಳಗೆ ಮುಳುಗಿ ಎದ್ದು ಬಂದಿದ್ದರೆ ಖರೆ ಹೌದಲೋ ಅಂದರು. ಹೌದು, ಅದ ಗಂಗೆ ಒಳಗೆ ಇವರು ಮುಳುಗಿ ಎದ್ದು ಬಂದರು ಅಂತಂದರು. ಎಂಥ ಜ್ಞಾನಿಗಳು ನೀವು, ಅಂತಹ ಪವಿತ್ರವಾದ ಗಂಗೆ ಒಳಗೆ ಇವರು ಮುಳುಗಿ ಎದ್ದು ಬಂದ್ರೂ ಸಹಿತ ಇನ್ನೂ ಇವರ ಪಾಪ ಹಂಗೈತಿ, ಇವರಿನ್ನೂ ಶುದ್ಧರಾಗಿಲ್ಲ, ಇವರಿನ್ನೂ ಪಾಪಿಗಳು ಅದಾರಂತ ಹೆಂಗಂದ್ರಿ ಅಂತ ಕೇಳಿದ್ರು ಅವರು. ಆವಾಗ ಮಹಾತ್ಮರು ಹೇಳಿದ್ರಂತ, ಇವರು ಮಾಡಿದಂಥ ಪಾಪಗಳೆಲ್ಲವೂ ಸಹಿತ ಇವರ ಹೆಗಲ ಮೇಲೆ ಏರಿ ಕುಂತಿರ್ತಾವ. ಯಾವಾಗ ಇವರು ಗಂಗೆ ಒಳಗೆ ಸ್ನಾನಕ್ಕೆ ಇಳಿತಾರಂತ ಆ ಪಾಪಗಳಿಗೆ ಗೊತ್ತಾಗ್ತೈತಿ, ಅವು ಅಲ್ಲೇ ಇದ್ದಂಥ ಗಿಡ ಏರಿಕೊಂಡಿರ್ತಾವ. ಯಾವಾಗ ಇವರು ಗಂಗೆಯಲ್ಲಿ ಸ್ನಾನ ಮಾಡಿ ಬಟ್ಟೆ ಹಾಕ್ಕೊಂಡು ಹೊಳ್ಳಿ ಹೋಗ್ತಿರ್ತಾರ, ಮತ್ತು ಅವ್ರ ಹೆಗಲ ಮೇಲೆ ಏರಿ ಕುಂತ ಬರ್ತಾವ. ಅದಕ್ಕೆ ಇವರು ಇನ್ನೂ ಪಾಪಿಗಳ ಅದಾರು ಅಂತ ಹೇಳಿದರು. ಅಂದ್ರೆ ಇದೇನು ಸತ್ಸಂಗ ಐತಿ, ಬೋಧಾಮೃತವನ್ನು ಕೇಳ್ತಿರ್ತೀವಿ ಮಹಾತ್ಮರಿಂದ, ಅದು ಒಂದು ಥರ ಗಂಗಾ ಸ್ನಾನ ಇದ್ದಂಗೆ ರೀ. ನಮ್ಮ ಹೆಗಲ ಮೇಲಿದ್ದಂಥ ಪಾಪಗಳು ಇಂತಹ ಸುಕ್ಷೇತ್ರದೊಳಗೆ ಪ್ರವೇಶ ಮಾಡೋದಲ್ರಿ, ಹೊರಗೆ ಕುಂತಿರ್ತಾವ ಅವು. ಮಹಾತ್ಮರದೆಲ್ಲ ಕೇಳಿ ಮುಗಿದು ಪ್ರಸಾದ ತೊಗೊಂಡು ಹೊರಬಿದ್ದು ಹೊಂಟುಪ ಅಂದ್ರೆ ಮತ್ತೆ ಅವ್ರ ಹೆಗಲ ಮೇಲೆ ಏರ್ಕೊಂಡಿರ್ತಾವಂತವು. ಹಿಂಗಾಗೈತಿ ಪರಿಸ್ಥಿತಿ. ಯಾಕಪ್ಪ ಅಂತಂದ್ರೆ ನಮ್ಮದು ಶರೀರ ಸತ್ಸಂಗದೊಳಗೈತಿ, ಆದ್ರೆ ಮನಸ್ಸು ಮಾತ್ರ ಎಲ್ಲೋ ಹರಿದಾಡಕತ್ತೈತಿ. ಅದಕ್ಕೆ ತ್ರಿಕರಣಪೂರ್ವಕವಾಗಿ ಭಾವಶುದ್ಧಿಯಿಂದ ಆ ಸತ್ಸಂಗವನ್ನು ಮಾಡಿದಾಗ ಮಾತ್ರ ನಮಗೆ ಮೋಕ್ಷ. ಸಿದ್ಧಾರೂಢರು ಎಷ್ಟು ಚಂದ ನಮಗೆ ಅದ್ವೈತವನ್ನು ಬೋಧನೆ ಮಾಡ್ಕೋತ ಬಂದರು. ಆ ಸಿದ್ಧಾರೂಢ ಪರಮಾತ್ಮ ಜಗತ್ತಿನೊಳಗೆ ಯಾಕೆ ಅವತಾರವನ್ನು ಎತ್ತಿ ಬಂದ, ಅವನ ಉದ್ದೇಶ ಏನು, ಅವನ ಬೋಧನೆಗಳೇನು, ಆ ಸಿದ್ಧಾರೂಢ ಅಪ್ಪುಗಳು ಹೇಳಿದಂತಹ ದಾರಿ ಯಾವುದಂತ ಹೇಳಿ ತಿಳಿಸಾಕ ಅನೇಕ ಮಹಾತ್ಮರು ಭೂಮಿ ಮೇಲೆ ಅವತಾರವನ್ನು ಎತ್ತಿ ಬಂದು ಸಿದ್ಧಾರೂಢರ ಪ್ರಚಾರವನ್ನು ಮಾಡಿದರು. ಅದರೊಳಗೆ ವಿಶೇಷವಾಗಿ ಶಿವತ್ರಯರು ಅಂಥೇಳಿ ಕರೆಯಲ್ಪಡುವಂಥ ಮೂರು ಜನ ಪೂಜ್ಯರು. ಒಬ್ಬರು ಇಂಚಲ ಸುಕ್ಷೇತ್ರದವರು, ಇನ್ನೊಬ್ಬರು ಬೀದರ್ದವರು, ಇನ್ನೊಬ್ಬರು ಬಿಜಾಪುರದವರು ಅಂಥೇಳಿ ನಮಗೆ ಗೊತ್ತೈತಿ.
ಇಂಚಲದ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರು ಮತ್ತು ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಸುಕ್ಷೇತ್ರ ಚಿದಂಬರಾಶ್ರಮ ಸಿದ್ಧಾರೂಢ ಮಠ ಬೀದರ್. ಇನ್ನೊಬ್ಬರು ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶ್ರೀ ಅಭಿನವ ಶಿವಪುತ್ರ ಮಹಾಸ್ವಾಮೀಜಿಯವರು. ಪೂಜ್ಯರು ಶರೀರ ಸಹಿತವಾಗಿ ಶಿವಪುತ್ರ ಅಭಿನವ ಶಿವಪುತ್ರಪ್ಪನವರು ನಮ್ಮನ್ನು ಅಗಲಿದಾರ. ಆದ್ರೂ ಸಹಿತ ನಮ್ಮೆಲ್ಲರ ಹೃದಯದಲ್ಲಿ ನೆನಪಾಗಿ ಚಿರಂಜೀವಿಗಳಾಗಿ ಉಳಿದಾರ. ಈ ಮೂರೂ ಜನ ಮಹಾತ್ಮರು ಸಿದ್ಧಾರೂಢರ ವಿಶೇಷವಾದಂತಹ ಪ್ರಚಾರವನ್ನು, ಸಿದ್ಧಾರೂಢರ ತತ್ವ ಬೋಧನೆಯನ್ನು ಜಗತ್ತಿಗೆ ತಿಳಿಸಿ ಸಿದ್ಧಾರೂಢರ ಮಹಿಮೆಯನ್ನು ಬೋಧಿಸಿದರು. ಇಂಚಲದ ಅಪ್ಪನವರಿಗೂ ಸಹಿತ 80 ವರ್ಷಗಳಾಗಿದ್ದಾವೆ. ಈಗ ಪರಮಪೂಜ್ಯ ಶಿವಕುಮಾರ ಅಪ್ಪಾಜಿಯವರಿಗೂ ಸಹಿತ 80 ವರ್ಷಗಳು ಆದವು. 80 ವರ್ಷಗಳು ಎದಕ್ಕಾದವಪ್ಪ ಅಂದ್ರೆ ಆ ಕಣ್ಣಿಗೆ ಕಾಣಿಸುವಂತಹ ಪವಿತ್ರವಾದಂತಹ ಶರೀರಕ್ಕೆ ಆದವು. ಅವರು ಮಾತ್ರ ಹುಟ್ಟೇನೂ ಇಲ್ಲ, ಹೋಗೋದೂ ಇಲ್ಲ ಅಂತಹ ಚೈತನ್ಯ ಸ್ವರೂಪರು. ಶಿವಕುಮಾರ ಅಪ್ಪಾಜಿ ಅಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ, ಶಿವಾನಂದ ಭಾರತಿ ಅಪ್ಪ ಅವರಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ, ಅಭಿನವ ಶಿವಪುತ್ರ ಮಹಾಸ್ವಾಮಿಗಳಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ. ಇದನ್ನು ನಾ ಅರ್ಥನೆ ತಿಳ್ಕೊಂಡನ್ನ. ಅದಕ್ಕಾಗಿ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂತಹ ಸದ್ಗುರು ಶಿವಕುಮಾರ ಅಪ್ಪಾಜಿಯವರಿಗೆ 80 ವರ್ಷ ಏನು ಆಗಿದಾವ, ಅವರು 80ನೇ ವರ್ಷದ ಜಯಂತ್ಯುತ್ಸವಕ್ಕೆ ಜನಸಾಗರ ಬೀದರ್ ಪುಣ್ಯಕ್ಷೇತ್ರಕ್ಕೆ ಆಗಮಿಸಕತ್ತದ. ಸದ್ಗುರುಗಳ ಸನ್ನಿಧಿ ಒಳಗೆ ನಡೆಯುವಂಥ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು, ಜ್ಞಾನದ ದಾಸೋಹವನ್ನು, ಅನ್ನದ ದಾಸೋಹವನ್ನು ಅನುಭವಿಸಿ ಆನಂದ ಪಡಕತ್ತಾರೆ. ಶಿವಕುಮಾರ ಅಪ್ಪಾಜಿಯವರು ಬೀದರಕ್ಕೆ ಬಂದು ಅಲ್ಲಿ ಮಾಡಿದಂತಹ ಅಧ್ಯಾತ್ಮ ಸಾಧನೆ, ವಿದ್ಯಾಸಾಧನೆ, ಸಮಾಜ ಕಲ್ಯಾಣದ ಸಾಧನೆಯನ್ನು ನೋಡಿದರೆ ಇವರು ಸಾಕ್ಷಾತ್ ಸಿದ್ಧಾರೂಢನ ಪ್ರತಿರೂಪರು ಅನ್ನೋದ್ರೊಳಗೆ ಯಾವ ಸಂಶಯನೂ ಇಲ್ಲ. ಸುಕ್ಷೇತ್ರ ಬೀದರದ ಚಿದಂಬರಾಶ್ರಮ ಶ್ರೀ ಸಿದ್ಧಾರೂಢ ಮಠವು ನಾಡಿನ ಮೂಲೆ ಮೂಲೆಯ ಜನರಿಗೆ ಚಿರಪರಿಚಿತವಾಗಿದೆ. ಪರಮಪೂಜ್ಯ ಅನಂತ ಶ್ರೀವಿಭೂಷಿತ ಅನಂತ ಲೀಲಾಧಾರಿಗಳಾದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಅಮೋಘ ಪ್ರವಚನದ ಅಮೃತಧಾರೆಯಲ್ಲಿ ಮಿಂದು ಮಡಿಯಾದ ಭಕ್ತರು ಭಕ್ತಿಯಿಂದ ಬೀದರಕ್ಕೆ ಪೂಜ್ಯರ ದರ್ಶನಕ್ಕಾಗಿ ಹಾತೊರೆದು ಹರಿದು ಬರುತ್ತಾರೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ, ಮಧ್ಯಪ್ರದೇಶ ಇತ್ಯಾದಿ ದೇಶಗಳ ನಾನಾ ಕಡೆಯಿಂದ ಭಕ್ತರು ಹರ್ಷದಿಂದ ಹರಿದು ಬರಲು ಕಾರಣ ಪೂಜ್ಯ ಶ್ರೀಗಳವರ ಶ್ರೀವಾಣಿಯಿಂದ ಹೊರಹೊಮ್ಮಿದ ರಸಾಮೃತಧಾರೆ. ದರ್ಶನ ಮಾತ್ರದಿಂದ ಹರ್ಷೋಲ್ಲಾಸದಿಂದ ಅಶ್ರುಧಾರೆಗಳು ಹರಿಯುವುದು ಕಣ್ಣಾರೆ ಕಾಣುತ್ತೇವೆ. ಪೌರ್ವಾತ್ಯರಿಗಷ್ಟೇ ಅಲ್ಲದೆ ಪಾಶ್ಚಿಮಾತ್ಯ ದೇಶಗಳಿಗೂ ಪೂಜ್ಯ ಅಪ್ಪನವರು ಹೋಗಿ ಭಕ್ತರಿಗೆ ಉಪದೇಶಾಮೃತ ಧಾರೈಸುತ್ತಾರೆ. ಕನ್ನಡ, ಇಂಗ್ಲೀಷ, ಸಂಸ್ಕೃತ, ಹಿಂದಿ, ಮರಾಠಿ ಮುಂತಾದ ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡಬಲ್ಲಂಥ ಶ್ರೀಗಳು ಸರ್ವೇ ಜನಃ ಸುಖಿನೋ ಭವಂತು ಎನ್ನುವ ಉದಾತ್ತ ತತ್ವ ಸಮಾಜದ ಸರ್ವಮತದ ಜನರನ್ನು ಆಕರ್ಷಿಸಲು ಯಶಸ್ವಿಯಾಗಿದೆ ಅಂಥೇಳಿ ಬಹಳ ಸುಂದರವಾಗಿ ಶಿವಕುಮಾರ ಅಪ್ಪಾಜಿಯವರನ್ನು ವರ್ಣನೆ ಮಾಡ್ತಾರೆ. ಶಿವಕುಮಾರ ಅಪ್ಪಾಜಿಯವರು ಮಾತನಾಡಕತ್ರಪ್ಪ ಅಂದ್ರೆ ಶರಣರು ಹೇಳ್ತಾರಲ್ಲ, ಕೆರೆ ಹಳ್ಳ ಬಾವಿಗಳು ಮೈದರೆದರೆ ಗೊಳ್ಳೆಗೊಚ್ಚ ಚಿಪ್ಪುಗಳು ಕಾಣಬಹುದು, ವಾರಿದಿಯು ಮೈದರಿದರೆ ರತ್ನಗಳೇ ಕಾಣಬಹುದು, ಕೂಡಲ ಸಂಗನ ಶರಣರು ನುಡಿದರೆ ಲಿಂಗವೇ ಕಾಣಬಹುದು ಅನ್ನವರಂಗ ಪೂಜ್ಯ ಶಿವಕುಮಾರ ಅಪ್ಪಾಜಿಯವರು ಅಮೃತ ವಚನವನ್ನು ನೀಡಾಕತ್ರಪ್ಪ ಅಂದ್ರೆ ಒಳಗಿದ್ದಂಥ ಪರಮಾತ್ಮನ ದರ್ಶನವಾಗುವುದು ನಿಶ್ಚಿತ ನಿಶ್ಚಿತ ಅಂತ ಹೇಳಬಹುದು. ಅಪ್ಪುಗಳು ಬೀದರಕ್ಕನ ಬರಬೇಕಾದ್ರೆ ಕೆಲವೊಂದು ಘಟನೆಗಳು ಅಲ್ಲಿ ಆಗತಾವೆ. ಸಿದ್ಧಾರೂಢ ಮಹಾಸ್ವಾಮಿಗಳ ಒಂದು ವಿಶೇಷವಾದಂಥ ಸತ್ಸಂಕಲ್ಪ ಇದ್ದಿದ್ದಕ್ಕಾಗಿನ ಪೂಜ್ಯರು ಬೀದರ್‌ಕ್ಕೆ ಬಂದ್ರಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಸವ ಕಲ್ಯಾಣ ತಾಲೂಕಿನೊಳಗೆ ಬರುವಂಥ ಮುಚಳಂಬ ಅನ್ನುವ ಗ್ರಾಮದೊಳಗೆ 1971ರಲ್ಲಿ ಜರುಗಿದಂತಹ ಶ್ರೀ ನಾಗಭೂಷಣ ಶಿವಯೋಗಿಗಳ ಪ್ರಥಮ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಶಿವಕುಮಾರ ಅಪ್ಪಾಜಿಯವರು ಬಂದಿದ್ದರು. ಅವರು ಕಾಶಿಯಿಂದ ಅಲ್ಲಿ ಬಂದಿದ್ದರು. ಕಾರ್ಯಕ್ರಮ ಆರಂಭ ಆಗಿತ್ತಂತ. ನಾಲ್ಕನೇ ದಿವಸ ರಾತ್ರಿ ಶಿವಕುಮಾರ ಅಪ್ಪಾಜಿಯವರ ಕನಸಿನೊಳಗೆ ಸ್ವತಃ ಸಿದ್ಧಾರೂಢರು ಬಂದು ಅವ್ರ ಕೈ ಒಳಗೊಂದು ಗುಲಾಬಿ ಹೂವನ್ನು ಕೊಟ್ಟು, ನೀ ಏನು ಮಾಡ್ಬೇಕಂದ್ರೆ ನನ್ನ ಜನ್ಮಸ್ಥಳವಾದಂಥ ಚಳಕಾಪುರಕ್ಕೆ ಹೋಗ್ಬೇಕಪ್ಪ, ಅಲ್ಲಿ ಧರ್ಮ ಜಾಗೃತಿಯನ್ನು ಮಾಡಬೇಕು ಅಂಥೇಳಿ ಸಿದ್ಧಾರೂಢ ಪೋಳನ ಸ್ವತಃ ಆಶೀರ್ವಾದ ಮಾಡಿದ್ರಂತ ನೋಡ್ರಿ. ಮುಚಳಂಬದೊಳಗೆ ನಿದ್ರಾವಸ್ಥೆಯೊಳಗಿದ್ದಂಥ ಪೂಜ್ಯ ಶಿವಕುಮಾರ್ ಅಪ್ಪಾಜಿಯವರಿಗೆ ಅಮೃತದೊಳಗೆ ಮುಳುಗಿ ಎದ್ದಂಥ ಅನುಭವ ಆಗಿತ್ತಂತ. ಅದೇ ಸಮಯದೊಳಗನ ಚಳಕಾಪುರದಿಂದ ಸ್ವಲ್ಪ ದಿವಸ ಮೊದಲ ಇಬ್ಬರು ಹಿರಿಯರು ಸಿದ್ಧಾರೂಢರ ಮಠಕ್ಕೆ ಬಂದಿದ್ರಂತ ಹುಬ್ಬಳ್ಳಿಗೆ. ಇದನ್ನು ಗುಲ್ಬರ್ಗಾ ಸಿದ್ಧಾರೂಢರ ಮಠದ ಅಧಿಪತಿಗಳಾದಂಥ ಮಾತೋಶ್ರೀ ಲಕ್ಷ್ಮೀ ತಾಯಿ ಅಮ್ಮನವರು ಇದನ್ನು ಒಂದು ಕಡೆ ಹೇಳೋದನ್ನು ನಾ ಕೇಳಿದ್ದೇನೆ. ಆ ಚಳಕಾಪುರದ ಹಿರಿಯರು ಸಿದ್ಧಾರೂಢರ ಗದ್ದುಗೆಯ ದರ್ಶನ, ಗುರುನಾಥರೂಢರ ಗದ್ದುಗೆ ದರ್ಶನ ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡಿ ಕೈಲಾಸ ಮಂಟಪದೊಳಗೆ ಮಲ್ಕೊಂಡಿದ್ರಂತ. ಮಲ್ಕೊಳ್ಳುವಾಗ ಒಂದು ಮಾತಂದ್ರಂತ, ಏನಂದ್ರೆ, ಸಿದ್ಧಾರೂಢಪ್ಪ ನಮ್ಮೂರ ಚಳಕಾಪುರದೊಳಗೆ ಹುಟ್ಟಿದ, ಲೋಕ ಎಲ್ಲ ಸಂಚಾರ ಮಾಡಿ ಹುಬ್ಬಳ್ಳಿಗೆ ಬಂದ ಈ ಹುಬ್ಬಳ್ಳಿಯನ್ನು ಕೈಲಾಸ ಮಾಡಿಟ್ಟಾನಪ್ಪ. ನಾ ಅವ ಹುಟ್ಟಿದಂಥ ನಮ್ಮೂರ ಇನ್ನೂ ಉದ್ಧಾರಣ ಆಗಿಲ್ಲ. ಅಲ್ಲಿ ಕ್ಷೇತ್ರ ದೇವತೆಯಾದಂಥ ಮಾರುತಿ ದೇವರ ಕೃಪಾದೃಷ್ಟಿ, ಸಿದ್ಧಾರೂಢರ ಕೃಪಾದೃಷ್ಟಿ ಯಾವಾಗ ಆಗ್ತಿತ್ತು ಯಾರಿಗೆ ಗೊತ್ತಂಥೇಳಿ ಮಾತಾಡ್ಕೊಂತ ಕೈಲಾಸ ಮಂಟಪದಾಗ ಮಲ್ಕೊಂಡ್ರಂತ. ಅಲ್ಲಿ ಇಬ್ಬರು ಕನಸಿನೊಳಗೂ ಸಿದ್ಧಾರೂಢರು ಬಂದು ಹೇಳಿದ್ರಂತ, ನೋಡಪ್ಪ ನಿಮ್ಮ ಇಚ್ಛಾನೂ ಪೂರ್ಣ ಆಗ್ತೈತಿ, ಹುಬ್ಬಳ್ಳಿ ಹೆಂಗೆ ಕೈಲಾಸ ಆಗೈತಿ ಹಂಗೆ ನಾ ಜನ್ಮ ತಾಳಿದಂತಹ ಚಳಕಾಪುರನೂ ಸಹಿತ ಕೈಲಾಸ ಆಗತೈತಿ ಅಂತ ಹೇಳಿದ್ರಂತ. ಯಪ್ಪ ಹೆಂಗ್ರಿ ಅಂತ ಕೇಳಿದ್ರಂತ. ನನ್ನ ವಿಭೂತಿ ಅಂದ್ರೆ ನನ್ನ ಅವತಾರಿ ಸತ್ಪುರುಷ ಒಬ್ಬ ಬಂದು ಅಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ನನ್ನ ಕೀರ್ತಿಯನ್ನು ಮತ್ತೆ ಹೆಚ್ಚಿಸ್ತಾನ ಅಂತ ಹೇಳಿದ್ರಂತ. ದೀಪದ ಬುಡಕ್ಕೆ ಕತ್ಲೆ ಅಂತಾರಲ್ಲ ಹಂಗೆ ಸಿದ್ಧಾರೂಢರು ಹುಟ್ಟಿದಂತಹ ಚಳಕಾಪುರದೊಳಗೆ ಏನೂ ಅಭಿವೃದ್ಧಿ ಆಗಿರಕಿಲ್ಲ. ಯಾವಾಗ ಮುಚಳಂಬದೊಳಗೆ ಬೀದರ ಅಪ್ಪವ್ರಿಗೆ ಕನಸಿನೊಳಗೆ ಸಿದ್ಧಾರೂಢರು ಬಂದ ಚಳಕಾಪುರಕ್ಕೆ ಹೋಗಂದರು, ಚಳಕಾಪುರಕ್ಕೆ ಬಂದಂತಹ ಶಿವಕುಮಾರ ಅಪ್ಪಾಜಿಯವರು ಆ ಸಿದ್ಧಾರೂಢರ ಜನ್ಮಸ್ಥಳವನ್ನು ನೋಡಿ ಕಣ್ಣೀರು ಬಂದು ಅಂತವರಿಗೆ. ಜಗತ್ತನ್ನು ಉದ್ಧಾರ ಮಾಡುವಂಥ ನಮ್ಮಪ್ಪ ಸಿದ್ಧಾರೂಢ ಜನ್ಮ ತಾಳಿದಂಥ ಈ ಪುಣ್ಯಕ್ಷೇತ್ರದೊಳಗೆ ನನ್ನ ಕೈಲಿ ಆದಷ್ಟು ಗುರುವಿನ ಒಂದು ಮಹಿಮೆಯನ್ನು ಹೆಚ್ಚಿಸಬೇಕು, ಇಲ್ಲಿಯ ಜನರಿಗೆ ಚಳಕಾಪುರದ ಮಹಿಮೆಯನ್ನು ತೋರಿಸ್ಬೇಕಂತೇಳಿದ ಟೊಂಕ ಕಟ್ಟಿ ನಿಂತರು. ಚಳಕಾಪುರದ ಹಿರಿಯರೆಲ್ಲರನ್ನು, ಸಿದ್ಧಾರೂಢರ ಸಂಬಂಧಿಕರನ್ನು ಕೂಡಿಸಿ ದೇವದತ್ತನನ್ನು ಮುಳುಗಿಸಿದಂತಹ ಬ್ರಹ್ಮಾನಂದವನ್ನು ನೀಡಿ ಮತ್ತವನನ್ನು ಎಬ್ಬಿಸಿದಂತಹ ಪವಿತ್ರವಾದಂಥ ಕೆರೆಯಿದ್ದ ಸ್ಥಳದೊಳಗೆ ಅತ್ಯಂತ ಸುಂದರವಾದಂಥ ಕೈಲಾಸ ಸಮಾನವಾದಂತಹ ಸಿದ್ಧಾರೂಢ ಮಂದಿರವನ್ನು ಸದ್ಗುರು ಬೀದರ ಶಿವಕುಮಾರ ಅಪ್ಪಾಜಿಯವರು ಸ್ಥಾಪನೆ ಮಾಡಿದರು ನೋಡ್ರಿ. ಅದಕ್ಕೆ ಸಿದ್ಧಾರೂಢರು ಅಂದ್ರೆ ಬ್ಯಾರೆ ಅಲ್ಲ, ಆ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಕುಮಾರ ಅಪ್ಪಾಜಿ ಅಂದ್ರೆ ಬ್ಯಾರೆ ಅಲ್ಲ. ಶಿವಕುಮಾರ ಅಪ್ಪಾಜಿಯವರು ಎದ್ದಾಗ, ಕುಂತಾಗ, ನಿಂತಾಗ, ಮಲ್ಕೊಂಡಾಗ ಯಾವಾಗಲೂ ಸಹಿತ ಸಿದ್ಧಾರೂಢರ ಮಹಿಮೆಯನ್ನು ಹೇಳಿ, ಸಿದ್ಧಾರೂಢರಿಗೆ ನಡ್ಕೊಳ್ರಪ್ಪ, ಸಿದ್ಧಾರೂಢರ ಧ್ಯಾನವನ್ನು ಮಾಡ್ರಪ್ಪ, ಸಿದ್ಧಾರೂಢರ ಮಹಿಮೆಯನ್ನು ಗುಣಗಾನ ಮಾಡ್ರಪ್ಪ ಅಂತ ಹೇಳಿಕಾರ ಭಕ್ತರಿಗೆ ವಿಶೇಷವಾಗಿ ಹೇಳಿದರು. ಅವರ ಒಂದು ಪ್ರೇರಣೆಯಿಂದ ಸಿದ್ಧಾರೂಢರ ಮೇಲೆ ಪರಮ ಭಕ್ತರಾದಂಥ ಅನೇಕ ಪುಣ್ಯಾತ್ಮರಿಗೆ ಇವತ್ತಿನ ಮಠನೂ ಸಹಿತ ಸಿದ್ಧಾರೂಢರು ತಮ್ಮ ಲೀಲೆಯನ್ನು ತೋರಿಸಿ ಉದ್ಧಾರ ಮಾಡಕತ್ತಾರೆ. ಈ ಒಂದು ಶಿವಕುಮಾರ ಅಪ್ಪಾಜಿಯವರ ಒಂದು ಪ್ರೇರಣೆಯಿಂದ ಸಿದ್ಧಾರೂಢರ ಪರಮ ಭಕ್ತರಾಗಿದ್ದರು. ಐರಸಂಗ ಅನ್ನುವಂಥ ಊರ, ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಬರುವಂಥ ಐರಸಂಗ, ಅಲ್ಲಿ ಶ್ರೀಮತಿ ಲಕ್ಷ್ಮೀ ಬಾಯಿ ಮತ್ತು ಶಿವಣ್ಣ ಬಿರಾದಾರ್ ಅನ್ನುವಂಥ ದಂಪತಿಗಳಿದ್ದರು. ಈ ಲಕ್ಷ್ಮೀಬಾಯಿ ಬಿರಾದಾರ್ ಇವರಿಗೆ ಬ್ರೈನ್ ಟ್ಯೂಮರ್ ಆತಂತ. ಬ್ರೈನ್ ಟ್ಯೂಮರ್ ಆತು. ಬೀದರ್ಕ್ಕೆ ಯಾವಾಗಲೂ ಸಹಿತ 1978ರೊಳಗೆ ಬೀದರ್ಕ್ಕೆ ಶಿವಕುಮಾರ ಅಪ್ಪಾಜಿಯವರು ಬಂದು ಚಿದಂಬರಾಶ್ರಮ ಶ್ರೀ ಸಿದ್ಧಾರೂಢ ಮಠವನ್ನು ಸ್ಥಾಪನೆ ಮಾಡಿದರು ಅಂತ ಗೊತ್ತಾಗ್ತೈತಿ. ಬೀದರ್ಕ್ಕೆ ಬಂದ ಶಿವಕುಮಾರ ಅಪ್ಪನವ್ರ ಮೇಲೆ ಬಹಳ ಭಕ್ತಿ ಮಾಡ್ತಿದ್ರು ಐರ್ ಸಂಘದಿಂದ ಲಕ್ಷ್ಮೀಬಾಯಿ ಮತ್ತು ಅವರ ಗಂಡನಾದಂಥ ಶಿವನಗೌಡ ಬಿರಾದರ್. ಯಾವಾಗ ಲಕ್ಷ್ಮೀಬಾಯಿಗೆ ಬ್ರೈನ್ ಟ್ಯೂಮರ್ ಆಗ್ಯದಂತ ಗೊತ್ತಾತು, ವಿಜಯಪುರ, ಗುಲ್ಬರ್ಗ, ಬೀದರ್ ಎಲ್ಲ ಕಡೆನೂ ಔಷಧೋಪಚಾರ ಆತು. ಶಸ್ತ್ರಚಿಕಿತ್ಸೆ ಮಾಡಬೇಕು, ಮೆದುಳಿನೊಳಗೆ ಗಂಟಾಗ್ಯದ, ಬದುಕಬಹುದು ಬದುಕಲಿಕ್ಕಿಲ್ಲ ಅಂತ ಹೇಳಿದರು. ಆವಾಗ ಜೀವನನ ಬೇಜಾರಾತು ಲಕ್ಷ್ಮೀಬಾಯಿಗೆ.
ಶಿವಕುಮಾರ ಅಪ್ಪಾಜಿಯವರಂತೆ ಬಂದು ಕಣ್ಣೀರು ಸುರಿಸಿದರು. ಶಿವಕುಮಾರ ಅಪ್ಪಾಜಿಯವರು ಹೇಳಿದರು, ಲಕ್ಷ್ಮೀಬಾಯಿ ಹೆದರಬೇಡ, ಸಿದ್ಧಾರೂಢಪ್ಪನ ಮೇಲೆ ನಂಬಿಕೆ ಇಡು, ಅವ ನಿನ್ನ ಉದ್ಧಾರ ಮಾಡ್ತಾನ, ನಿನ್ನ ಕಾಯ್ತಾನ ಅಂತ ಹೇಳಿದ್ರಂತ. ಸಿದ್ಧಾರೂಢಪ್ಪನ ನೆನೆಸ್ಕೋತನ ನೆನೆಸ್ಕೋತನ ಹೈದರಾಬಾದಕ್ಕೆ ಹೋದ್ರಂತ ಇಬ್ಬರು. ಹೋಗಿ ಅಲ್ಲೇನೂ ಸ್ಕ್ಯಾನಿಂಗ್ ಮಾಡಿದರು. ಎಲ್ಲ ರಿಪೋರ್ಟ್ನೊಳಗೂ ಬ್ರೈನ್ ಟ್ಯೂಮರ್ ಇದ್ದಿದ್ದು ಗೊತ್ತಾತು. ನಾಳೆ ಶಸ್ತ್ರಚಿಕಿತ್ಸೆ ಮಾಡಬೇಕಂದ್ರೆ ಇವತ್ತು ಪೂರ್ಣ ಎಚ್ಚರನೂ ಇಲ್ಲ, ಪೂರ್ಣ ನಿದ್ದೆನೂ ಇಲ್ಲ ಅಂತ ಅದರೊಳಗೆ ಶಿವಕುಮಾರ ಅಪ್ಪಾಜಿಯವರು ಸಿದ್ಧಾರೂಢರು ಬಂದು ಆಕಿ ತಲೆ ಮೇಲೆ ಕೈಯಾಡಿಸಿದಂಗೆ ಆತಂತ, ತಲೆ ಹಗುರಾದಂಗೆ ಆತಂತ. ಪಟ್ನ ಎದ್ದಕಿನ ಬೆಳಗ್ಗೆದ್ದ ಡಾಕ್ಟರ್ಗೆ ಹೇಳಾಕತ್ತಾಳ ಏನಂದ್ರೆ, ದಯವಿಟ್ಟು ನನ್ನೊಂದು ಪ್ರಾರ್ಥನೆ, ಇನ್ನೊಮ್ಮೆ ನನ್ನ ಒಂದು ತಲೆಯ ಎಕ್ಸ್ರೇ ಮಾಡಬೇಕು, ಫೋಟೋ ತೆಗಿಬೇಕಂದಾಗ ಆಕಿ ಒತ್ತಾಯಕ್ಕೆ ಡಾಕ್ಟರು ಮತ್ತೊಮ್ಮೆ ಎಕ್ಸ್ರೇ ಮಾಡಿದಾಗ ಆಕಿ ತಲೆಯೊಳಗಿದ್ದಂಥ ಆ ಒಂದು ಹುಣ್ಣು ಬ್ರೈನ್ ಟ್ಯೂಮರ್ ಇಲ್ಲದಂಗಾಗಿತ್ತಂತ. ಆವಾಗ ತಾಯಿ ಬೇಡ್ಕೊಂಡಿದ್ಲಂತ, ಒಂದು ವೇಳೆ ನಂದ ಈ ಒಂದು ಮೆದುಳು ಹುಣ್ಣ ಮಾಯ ಆದ್ರೆ ಬೀದರ್ ಚಿದಂಬರಾಶ್ರಮ ಸಿದ್ಧಾರೂಢರ ಮಠದೊಳಗೆ ಉರುಳು ಸೇವೆಯನ್ನು ಮಾಡಿ ಶಿವಕುಮಾರ ಅಪ್ಪಾಜಿಯವರ ಪಾದಕ್ಕೆ ಹನಿ ಹಸ್ತನಂತ ಹೇಳ್ಕಾರ. ಅದೇ ರೀತಿ ತಾಯಿ ಲಕ್ಷ್ಮೀಬಾಯಿ ಬಿರಾದಾರ್ ಇವರು ಉರುಳು ಸೇವೆಯನ್ನು ಮಾಡಿ ಶಿವಕುಮಾರ ಅಪ್ಪನ ಪಾದಕ್ಕೆ ಹನಿ ಹಚ್ಚಿ ನಮಸ್ಕರಿಸಿ ಉದ್ಧಾರ ಆದರು. ಇವತ್ತಿನ ಮಠನೂ ಸಹಿತ ಅವರ ಸೇವೆ ಒಳಗೆ ತಲ್ಲೀನರದಾರ ಅಂದ ಮ್ಯಾಲ ಸಿದ್ಧಾರೂಢರ ಮಹಿಮೆ ಎಂಥದ್ದು, ಅವರ ಮಹಿಮೆಯನ್ನು ಸಾರುವಂತಹ ಆ ಪರಮಾತ್ಮ ಸ್ವರೂಪರಾದಂತಹ ಬೀದರದ ಶಿವಕುಮಾರ ಅಪ್ಪಾಜಿಯವರು ಎಂಥವರು ಅಂಥೇಳಿ ನಾವು ತಿಳ್ಕೊಳ್ಳಬಹುದು. ಅಲ್ಲಿ ಅನೇಕ ಲೀಲೆಗಳದಾವ, ಅವನ್ನು ನಾವು ಮುಂದೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಚಳಕಾಪುರದೊಳಗೆ ಮಠ ಸ್ಥಾಪನೆ ಆತು. ಅಲ್ಲಿ ಈರಮ್ಮ ಅಂತ ಹೇಳ್ಕಾರ ಒಬ್ಬ ಪರಮ ಭಕ್ತಳು ಅಲ್ಲಿ ಅಡುಗೆ ಮಾಡ್ಕೋತ ಬಂದ ಭಕ್ತರಿಗೆ ಊಟಕ್ಕೆ ನೀಡೋದು, ಸೇವಾ ಮಾಡೋದು ಮಾಡ್ತಾಳೆ ಈರಮ್ಮ. ಆ ಈರಮ್ಮ ತಾಯಿ ಏನು ಮಾಡಿದ್ಲಂತಂದ್ರೆ, ಪ್ರಸಾದ ನೀಡುವಾಗ, ಅಡುಗೆ ಮಾಡುವಾಗ, ಸೇವಾ ಮಾಡುವಾಗ ಸಿದ್ಧಾರೂಢರಿಗೆ ಅಂತಿದ್ಲಂತ, ನಮ್ಮಪ್ಪನ ದರ್ಶನ ನನಗೆ ಯಾವಾಗ ಆಗ್ತೈತೋ ಯಾರಿಗೆ ಗೊತ್ತಾ ಅಂತೇಳ್ಕ್ಯಾರ ಅಂತಿದ್ಲಂತಕಿ. ಆವಾಗ ಒಂದು ದಿವಸ ಎಲ್ಲರದು ಪ್ರಸಾದ ಮುಗ್ದತ್ತಿ, ಎಲ್ಲರೂ ಮನೆಗೆ ಹೋಗಾರ, ಮನೆಗೆ ಹೋಗ್ಯಾರು. ಆ ಪ್ರಸಾದ ಮಂದಿರದೊಳಗೆ ಮಲ್ಕೊಂಡಾಳ ಚಳಕಾಪುರದ ಮಠದೊಳಗೆ ಈರಮ್ಮ. ಇಬ್ಬರು ವಯೋವೃದ್ಧರು ಬಂದ್ರಂತ. ಇಬ್ಬರು ಅಣ್ಣ ತಂಗಿ ಇದ್ದಂಗೆ ಇದ್ರಂತ.
ಒಳಗೆ ಬಂದ್ರಂತ ಅಲ್ಲೇ ಪಡಸಾಲೆಯಾಗ ಮಲ್ಕೊಂಡಿದ್ಲಂತ. ಯವ್ವ ಒಂದಿಷ್ಟು ನೀರು ಕೊಡಬೇಕು ಕುಡಿಯಾಕ ಅಂದ್ರಂತ. ಆವಾಗ ಈರಮ್ಮ ಅಂದ್ಲಂತ, ನೀರು ಯಾಕ್ರಿಪ್ಪ, ಮೊದಲು ಊಟ ಮಾಡಿರಿ ಆಮೇಲೆ ನೀರು ಕುಡೀರಿ ಅಂದ್ಲಕ್ಕೆ. ಊಟ ಐತನ ಇಲ್ಲಿ ಅಂತಂದ್ರಂತ. ಐತ್ರಪ್ಪ ಅಂಥೇಳಿ ಒಳಗೆ ಹೋಗಿ ತಾಟ್ ಹಚ್ಚಿ ನೀಡ್ಲಂತ. ರೊಟ್ಟಿ ತಿಂದರು, ಅನ್ನ ಉಂಡ್ರು. ಅಂಬ್ಲಿ ಒಂದಿಷ್ಟು ಕುಡಿತಾರಣ ಅಂತ ಕೇಳಿದ್ರಂತ. ಆವಾಗ ಆ ವೃದ್ಧ ಏನು ಬಂದಿದ್ದರು, ಆ ಅಜ್ಜ ಕೇಳಿದ, ಅಂಬ್ಲಿನೂ ಐತನ ಇಲ್ಲಿ ಅಂತ ಹೇಳಿಕಾರ. ಈರಮ್ಮಂದ್ಲು, ಹೌದ್ರಪ್ಪ ಅಂಬ್ಲಿನೂ ಐತೆ ಅಂದ ಕೂಡಲೇ ಆ ಈರಮ್ಮನ ಕಣ್ಣೊಳಗೆ ಕಣ್ಣಿಟ್ಟು ನೋಡಿದ ಕೂಡಲೇ ಈರಮ್ಮಗೆ ಏನೋ ಒಂದು ವಿದ್ಯುತ್ ಸಂಚಲನ ಆದಂಗೆ ಆತು. ಹೋಗಿ ಗಟ್ಟಿಗೆ ಪಾದ ಹಿಡಿದ್ಲು. ಯಪ್ಪ ನಿಮ್ಮ ಆಶೀರ್ವಾದ ಇರಲ್ರಿ ಅಂತ ಹೇಳಿ ಅಂಬ್ಲಿ ತರ್ತಾನೆ ಅಂತ ಹೇಳ್ಕಾರ ಒಳಗೆ ಹೋಗಿ ಅಂಬ್ಲಿ ತೊಗೊಂಡು ಬರೋ ಮಠ ಅಂದ್ರೆ ಯಾರೂ ಇದ್ದಿದ್ದಿಲ್ಲಂತ. ಆವಾಗ ಹೊರಗೆ ಹೋಗಿ ನೋಡ್ತಾಳೆ, ಯಾರೂ ಇಲ್ಲ. ಯಾರು ಬಂದಿರಬಹುದು ಇಷ್ಟು ಮಧ್ಯಾಹ್ನ ಬಿಸಿಲೊಳಗೆ ಪ್ರಸಾದ ಉಂಡು ಹೋದ್ರಂತ. ಅದೋ ಚಿಂತೆಯೊಳಗೆ ಮಲ್ಕೊಂಡಾಳ. ಸ್ವಪ್ನದೊಳಗೆ ಸಿದ್ಧಾರೂಢರು ಬಂದ್ರಂತ, ನಿನ್ನ ಭಕ್ತಿಗೆ ಮೆಚ್ಚಿ ನಿನಗೆ ದರ್ಶನ ಕೊಡಬೇಕಂಥೇಳಿ ನಾನು ಮತ್ತು ನನ್ನ ತಾಯಿಯಾದಂಥ ಭಗವತಿ ಸರಸ್ವತಿ ಇಬ್ಬರೂ ಕೂಡಿ ವೃದ್ಧ ವೇಷವನ್ನು ಧಾರಣೆ ಮಾಡಿ ನಿನಗೆ ದರ್ಶನ ಕೊಡೋಕೆ ಬಂದಿದ್ವಿ. ಯಾಕಂದ್ರೆ ನಾ ಇಷ್ಟು ಸೇವಾ ಮಾಡ್ತೀನಿ, ನನಗೆ ಯಾವಾಗ ದರ್ಶನ ಕೊಡ್ತಾನೆ ಅಜ್ಜ ಅಂಥೇಳಿ ಮನುಷ್ಯನೊಳಗೆ ಅಂತಿದ್ದಿ, ನಾವು ದರ್ಶನ ಕೊಟ್ವಿ ಅಂತ ಸಿದ್ಧಾರೂಢರು ಹೇಳಿದ್ರಂತ. ಇದೆಲ್ಲ ನಡೆದಿದ್ದು ಈಗ ಸದ್ಯ ಅದಾರ ಇವರೆಲ್ಲರೂ ಸಹಿತ. ಅದಕ್ಕೆ ಸಿದ್ಧಾರೂಢರು ಇದ್ದಾಗಿಂದ ಆತ್ರಿ, ಈಗಿಂದ ಹೇಳಂತಿರ್ತೀರಿ. ಅದಕ್ಕೆ ಈಗಾದರೂ ಸಹಿತ ಸಿದ್ಧಾರೂಢರದಾರು, ನೆನೆಸಿದವ್ರು ಅಂತೇಕೆ ಇರ್ತಾರೋ, ನಾವೇನು ಸೇವಾ ಮಾಡ್ತೀವೋ ಅದನ್ನು ಭಕ್ತಿಯಿಂದ ಸ್ವೀಕಾರ ಮಾಡ್ತಾರೋ. ಅದಕ್ಕೆ ನೋಡ್ರಿ, ನಮ್ಮಂಥ ಮನುಷ್ಯರು ಇದ್ರೂ ಅಷ್ಟೆ, ಹೋದ್ರೂ ಅಷ್ಟೆ, ನಾವು ಬದುಕಿ ಉಪಯೋಗಿಲ್ಲ. ಇವತ್ತು ನಾ ಮನಸಾರೆ ಸಿದ್ಧಾರೂಢಪ್ಪನಂತೆ ಪ್ರಾರ್ಥನೆ ಮಾಡ್ತೇನೆ. ಏನಂದ್ರೆ, ಸದ್ಗುರುನಾಥ ನನ್ನ ಬದುಕಿಸ್ಬೇಡ ಭಾಳ, ಏನು ಮಾಡಂದ್ರೆ ನನ್ನ ಆಯಸ್ಸನ್ನು ಸಹಿತ ಸದ್ಗುರು ಶಿವಕುಮಾರ ಅಪ್ಪಾಜಿಯವರಿಗೇನ ಹಾಕಪ್ಪ, ನನ್ನ ಆಯುಷ್ಯವನ್ನು ಸದ್ಗುರು ಶಿವಾನಂದ ಭಾರತಿ ಅಪ್ಪನವರಿಗೆ ಹಾಕಪ್ಪ. ಅವರಿಬ್ಬರು ಇದ್ರಂದ್ರೆ ಜಗತ್ತಿನೊಳಗೆ ಸಿದ್ಧಾರೂಢ ರೂಪರಾಗಿ ಸಂಚಾರ ಮಾಡ್ತಾರೆ, ನಂಬಿದಂಥ ಭಕ್ತರನ್ನು ಉದ್ಧಾರ ಮಾಡ್ತಾರೆ, ಅವರಿಗೆ ಧೈರ್ಯವನ್ನು ತುಂಬುತ್ತಾರೆ, ಸಿದ್ಧಾರೂಢಜ್ಜನ ಮಹಿಮೆಯನ್ನು ಹೇಳ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಬೀದರ್ದೊಳಗೆ ಈಗ ಶಿವಕುಮಾರ ಮಹಾಸ್ವಾಮಿಗಳ ಒಂದು ಹುಟ್ಟಿದಬ್ಬವನ್ನು, ಜಯಂತ್ಯೋತ್ಸವವನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಭಕ್ತಾದಿಗಳೆಲ್ಲರೂ ಸಹಿತ ಮಾಡಕತ್ತಾರ. 14ನೇ ತಾರೀಕು ನಿನ್ನಿನ ದಿವಸ ಆರಂಭ ಆಗ್ಯದ. 18ನೇ ತಾರೀಕಿನವರೆಗಿನೂ ಸಹಿತ ಈ ಒಂದು ಮಹಾ ಕಾರ್ಯಕ್ರಮ ಇರ್ತೈತಿ. 14/2/2024ರಿಂದ 18/2/2024ರವರೆಗೆ ಬೀದರ್ ಚಿದಂಬರಾಶ್ರಮ ಸಿದ್ಧಾರೂಢ ಮಠದಲ್ಲಿ ನಡೆಯುವಂತಹ ಡಾಕ್ಟರ್ ಶಿವಕುಮಾರ್ ಅಪ್ಪಾಜಿಯವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಕ್ಕೆ ನಮಗೆ ಆಗದಿದ್ರೂ ಸಹಿತ ಇಲ್ಲಿಂದನ ಸದ್ಗುರುಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ ಇನ್ನೂ ಹೆಚ್ಚಿನ ಒಂದು ಆಯುಷ್ಯವನ್ನು ಪಡೆದು ಜಗತ್ ಕಲ್ಯಾಣವನ್ನು ಮಾಡಿ ನಮ್ಮನ್ನು ಉದ್ಧರಿಸಲಿ, ಅಂತಹ ನಮ್ಮ ಪ್ರಾರ್ಥನೆಯನ್ನು ಸದ್ಗುರುನಾಥ ಸ್ವೀಕಾರ ಮಾಡಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.